ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಸಿಂಪಲ್ಲಾಗಿ ಅನ್ನದ ಜೊತೆಗೆ ಚಪಾತಿ ಜೊತೆ ತಿನ್ನೋಕ್ಕೆ ಹುಣಸೆ ಹಣ್ಣಿಂದು ಚಟ್ನಿ ಮಾಡಿ ತೋರಿಸ್ತೀನಿ ಬನ್ನಿ. ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರಷ್ಟು ಹುಣಸೆ ಹಣ್ಣು ತೊಗೋಬೇಕು. ಸ್ವಲ್ಪ ಬಿಸಿ ನೀರಲ್ಲಿ ನೆನೆಹಾಕಬೇಕು. ಇವೆಲ್ಲ ಹುರ್ಕೊಂಬರೋಣ. ಇವಾಗ ಹುಣಸೆ ಹಣ್ಣು ನೆನೆಹಾಕೋದು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬಟ್ಲಲ್ಲಿ ಹುಣಸೆ ಹಣ್ಣು ಹಾಕೋಬೇಕು. ಸ್ವಲ್ಪ ಬಿಸಿ ನೀರು ಕಾಯಿಸ್ಬಿಟ್ಟು ನಾವು ಹಾಕಿದ್ರೆ ಬೇಗ ನೆನೆಯುತ್ತೆ. ಜಾಸ್ತಿ ನೀರು ಹಾಕೋಕೆ ಹೋಗಬೇಡಿ, ಯಾಕಂದರೆ ಇದರಲ್ಲೇ ರುಬ್ಬೋದು ನಾವು. ಅಷ್ಟು ನೀಟಾಗೆ ಇದು ಹುಣಸೆ ಹಣ್ಣು ನೆನೆದ್ರಾಗೆ ನಾವು ಇವಾಗ ನೆನೆದ್ರಾಗೆ ನಾವು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ ಬನ್ನಿ. ಇದನ್ನೆಲ್ಲ ನಾವು ಒಂದು ಸತಿ ಎಲ್ಲ ಹುರ್ಕೊಂಬರೋಣ. ನೋಡಿ, ಇವಾಗ ನಾನು ಒಂದು ಸ್ಪೂನು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಕಡಲೆ ಬೀಜ ಹೀಗೆ ನಾವು ಹುರ್ಕೋಬೇಕು. ಹಸಿ ಇದ್ದರೆ ಹುಣಸೆ ಹಣ್ಣು ಚೆನ್ನಾಗಿರಲ್ಲ, ಟೇಸ್ಟಾಗಿರಲ್ಲ ಚಟ್ನಿ ಮಾಡಿದರೆ. ಅದಕ್ಕೆ ಸ್ವಲ್ಪ ಎಲ್ಲನೂ ಹುರ್ಕೋಬೇಕು. ಇವಾಗ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಸ್ಪೂನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇವಾಗ ಅದನ್ನು ಸ್ವಲ್ಪ ಹಿಂಗೆ ಹುರ್ಕೊಳ್ಳೋಣ. ಯಾಕಂದರೆ ಇದು ದಿಢೀರನೆ ಮಾಡಿ ಇಟ್ಕೊಂಡ್ಬಿಟ್ರೆ ಮನೇಲಿ ಸಾಂಬಾರು ಏನು ಪಲ್ಯ ಗಿಲ್ಲೆ ಏನೂ ಇಲ್ಲ ಅಂದರೆ ಒಂದು ಅನ್ನ ಮಾಡ್ಕೊಂಬಿಟ್ಟು ಸಡನ್ನಾಗೆ ಚಟ್ನಿ ಕಲಿಸ್ಕೊಂಡು ತಿನ್ಬೋದು. ಅಷ್ಟೇ ಟೇಸ್ಟಾಗಿರುತ್ತೆ ಇದು. ನಾನು ನಿಮಗೆ ಹುಣಸೆಹಣ್ಣಿನ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಹುರ್ಕೊಳ್ಳಿ. ನೋಡಿ, ಇವಾಗ ಇದು ಸ್ವಲ್ಪ ಹುರಿದಿದೆ. ಇವಾಗ ಇದಕ್ಕೆ ನಾನು ಅರ್ಧ ಸ್ಪೂನು ಮೆಂತೆ, ಒಂದು ಸ್ಪೂನ್ ಆಗಷ್ಟು ಜೀರಿಗೆ, ನೋಡಿ ಅರ್ಧ ಸ್ಪೂನ್ ಆಗಷ್ಟು ಕಾಳುಮೆಣಸು ಹಾಕ್ಬಿಟ್ಟು ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಬೇಕಂದ್ರೆ ನೀವು ಉದ್ದಿನ ಬೇಳೆನೂ ಹಾಕ್ಕೋಬೋದು. ನಾನು ಉದ್ದಿನ ಬೇಳೆ ಇಲ್ಲ ಅಂತ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಉದ್ದಿನ ಬೇಳೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಬಿಟ್ಟು ಹೀಗೆ ಬಿಸಿ ಮಾಡ್ಕೊಳ್ಳಿ. ಇವಾಗ ಒಂದು 5, 6, 7, 8 ಬೇಡಗಿ ಮೆಣಸಿನ್ಕಾಯಿ, ಒಂದು ಎರಡೇ ಎರಡು ಖಾರಕ್ಕೆ ಗುಂಟೂರು ಹಾಕ್ಬಿಟ್ಟು ಇದನ್ನು ನಾನು ಬಿಸಿ ಮಾಡ್ತಾಯಿದ್ದೀನಿ. ನೀವು ಇದೇ ಥರ ಎಲ್ಲ ಬಿಸಿ ಮಾಡ್ಕೊಂಬಿಟ್ಟು ಇದೊಂಥರ ಚಟ್ನಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟು ಸಖತ್ತಾಗಿರುತ್ತೆ. ಇವಾಗ ನಿಮ್ಗೆ ಹೇಗೆ ಮಾಡೋದಂತೆ ನಾನು ನಿಮಗೆ ತೋರಿಸ್ತೀನಿ. ಮನೇಲಿ ಚಳಿ ಗಿಳಿ ಇದ್ದಾಗೆ, ಉಪ್ಪಿನಕಾಯಿ ಏನೂ ಇಲ್ಲಾರ್ದಾಗೆ ಈ ಥರ ಒಂದು ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಬಿಸಿ ಮಾಡೋದು ನಾವು ಇದನ್ನು ಹುರಿದಿರೋದಾಗಿದೆ. ಇವಾಗ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ಇದೆಲ್ಲ ಹುರಿದಿರೋದಾಗಿದೆ. ನಾನು ಧನಿಯಾ ಕಾಳಿಲ್ಲ, ಧನಿಯಾ ಕಾಳಿಲ್ಲಾರಕ್ಕೆ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಧನಿಯಾ ಕಾಳಿದ್ರೆ ಧನಿಯಾ ಕಾಳು ಯೂಸ್ ಮಾಡ್ಬೋದು. ಧನಿಯಾ ಪೌಡ್ರ್ ಹಾಕಿದ್ರೇ, ಧನಿಯಾ ಕಾಳು ಹಾಕಿದರೆ ತುಂಬ ಟೇಸ್ಟ್ ಇರೋದು. ಅದಕ್ಕೆ ನಾನು ಮನೇಲಿ ಪೌಡ್ರ್ ಇತ್ತು, ಪೌಡ್ರ್ ಹಾಕಿ ಮಾಡ್ತಾಯಿದ್ದೀನಿ. ನೀವು ಧನಿಯಾ ಕಾಳಿದ್ರೆ ಧನಿಯಾ ಕಾಳು ಯೂಸ್ ಮಾಡಿರಿ, ಇಲ್ಲ ಅಂದರೆ ನೀವು ಇದೇ ಥರ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ನೀವು ರುಬ್ಕೋಬೋದು. ಇವಾಗ ಇದು ತಣ್ಣಗಾಗಕ್ಕೆ ಬಿಡೋಣ. ಇವಾಗ ತಣ್ಣಗಾಗಿದೆ, ಇದು ತಣ್ಣಗಾಗಿದೆ. ಇವಾಗ ಒಂದು ಜಾರ್ ತೊಗೋಬೇಕು, ಚಿಕ್ಕ ಜಾರು. ಇದಕ್ಕೆಲ್ಲ ಇವಾಗ ನಾವು ಹಾಕ್ಕೊಂಡು ಇದನ್ನು ರುಬ್ಕೊಂಬರೋಣ.
ನೋಡಿ, ಇದು ಹುಣಸೆ ಹಣ್ಣು ನಾನು ಬಿಸಿನೀರಲ್ಲಿ ನೆನೆಹಾಕಿದ್ದೆ. ಇದು ನೀಟಾಗಿ ಹಿಂಗೆ ಮಾಡಿಕೊಂಡು ನಾವು ಫಸ್ಟೇ ಎಲ್ಲ ಕಸ ಕಡ್ಡಿ ಬೀಜ ಎಲ್ಲ ತೆಗೆದಿದ್ದೀನಿ ನಾನು. ಇದೇ ನೀರಲ್ಲೇ ನಾವು ಇದನ್ನು ರುಬ್ಬೋಣ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಸ್ವಲ್ಪ ಬೆಲ್ಲ ನೋಡಿ, ಅರ್ಧ ಸ್ಪೂನು ಉಪ್ಪು ಹಾಕಿದ್ದೀನಿ. ನೀವು ಜಾಸ್ತಿ ಏನಾದ್ರು ತಿನ್ನೋರಿದ್ದರೆ ನೀವು 1 ಸ್ಪೂನ್ ಹಾಕ್ಕೊಳ್ಳಿ. ನಾನು ಕಡಿಮೆ ತಿನ್ನೋದಂತ ನಾನು ಅರ್ಧ ಸ್ಪೂನು ಉಪ್ಪು ಹಾಕಿದ್ದೀನಿ. ಇವಾಗ ನಾನು ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ರುಬ್ಬಿರೋದಾಯಿತು. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನೀವೇನು ಇದೇನು ಒಗ್ಗರಣೆ ಹಾಕ್ಕೋಬೇಕಂತಿಲ್ಲ, ಹಾಗೆ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಬೋದು. ನಿಮಗೆ ಬೇಕಂದರೆ ನೀವು ಒಗ್ಗರಣೆನೂ ಹಾಕ್ಕೋಬೋದು. ಈ ಹುಣಸೆ ಹಣ್ಣಿನ ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.